ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ವೀಕ್ಷಣಕಾರ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊಟ್ಟ ಮೊದಲ ಬಾರಿಗೆ ನೋಡ್ತಕ್ಕಂಥ ಎಲ್ಲ ವೀಕ್ಷಣಕಾರರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡಲು ಸಹಕರಿಸಿ ಅಂತ ಹೇಳ್ತಾ, ಇಂದಿನ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೊರಾರ್ಜಿ 5ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಕ್ಕಂಥ ತರಗತಿ ಇದಾಗಿರುತ್ತೆ. ಹಾಗಾಗಿ ಪ್ರಶ್ನೆ ನೋಡೋಣ. ಗಣಿತ ವಿಷಯದ ಮೊರಾರ್ಜಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಸಂಖ್ಯೆ 41. 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಅಂತ ಹೇಳಿದರೆ, 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಅಂತಂದರೆ 10,000 ಬರುತ್ತೆ ವಿದ್ಯಾರ್ಥಿಗಳೇ. 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 10,000, 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಅಂತಂದರೆ 99,999. ಇವುಗಳ ಮೊತ್ತ ಅಂದಾಗ ಅಷ್ಟು ಕೂಡಿಸ್ಬೇಕಾಗುತ್ತೆ. ಅಷ್ಟು ಕೂಡಿಸಿದಾಗ ನಮಗೆ ಉತ್ತರ ಬರ್ತಕ್ಕಂಥದ್ದು 1,09,999 ಅಂತಕ್ಕಂಥದ್ದು ಆಪ್ಷನ್ ಸಿ ನಲ್ಲಿದೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು 1,00,999 ಅಂತಕ್ಕಂಥದ್ದು, 1,09,999 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 42ರಲ್ಲಿ ನೋಡಿ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 42ರಲ್ಲಿ 45,501ರ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿದಾಗ 4501ರ ಸಾವಿರ ಸ್ಥಾನದ ಅಂತ ಕೇಳಿದರೆ, ಸಾವಿರ ಸ್ಥಾನದ ಸಮೀಪಕ್ಕೆ, ಸಾವಿರ ಸ್ಥಾನ ಅಂತಂದ್ರೆ 4 ನೋಡ್ಕೊಳ್ಬೇಕು. ನೋಡಿ ವಿದ್ಯಾರ್ಥಿಗಳಲ್ಲಿ 4501 ಇದೆ, ಇದರಲ್ಲಿ ಸಾವಿರ ಸ್ಥಾನಕ್ಕೆ ಅಂದಾಜಿಸಬೇಕು. ಹಂಗಂದ್ರೆ ನಾವು 100 ಸ್ಥಾನ ನೋಡ್ಕೊಳ್ಬೇಕು. 100 ಸ್ಥಾನ 0ರಿಂದ 4 ಒಳಗಡೆ ಇದ್ರೆ ನಾವು ಇದೇ ಸಂಖ್ಯೆಯನ್ನು ಬರೀಬೇಕಾಗುತ್ತೆ. ಒಂದು ವೇಳೆ 5 5ಕ್ಕಿಂತ ಮೇಲ್ಪಟ್ಟಿದ್ರೆ ನಾವು ಇದನ್ನ ಬಿಟ್ಟು ಇದಕ್ಕೆ ಒಂದು ಸಂಖ್ಯೆ ಕೂಡಿಸ್ಬೇಕು, ಇವೆಲ್ಲ ಸೊನ್ನೆಗಳಾಗ್ತವೆ. ಇಲ್ಲಿ 5 ಮತ್ತು 5ಕ್ಕಿಂತ ಮೇಲ್ಪಟ್ಟಿರೋದ್ರಿಂದ 5 ಇರೋದ್ರಿಂದ ನಾನು ಏನು ಮಾಡ್ತಾ ಇದ್ದೀನಿ, ಇದನ್ನ 1 ಸೇರಿಸಿ 5 ಅಂತ ಬರ್ಕೊಳ್ತಾ ಇದ್ದೀನಿ. ಇವು ಮೂರು ಏನಾಗ್ತವೆ ಅಂದರೆ ಸೊನ್ನೆಗಳಾಗ್ತವೆ. ಹಾಗಾದರೆ ಈ ಮೂರು ಸೊನ್ನೆಗಳಾದಾಗ ಏನಾಗುತ್ತೆ ವಿದ್ಯಾರ್ಥಿಗಳೇ? ಮೂರು ಸೊನ್ನೆಗಳಾದಾಗ ನಮಗೆ ಸಿಗ್ತಕ್ಕಂಥದ್ದು 5,000. 5,000 ಎಲ್ಲಿದೆ? ಆಪ್ಷನ್ ಎ ಅಲ್ಲಿದೆ. ಆಪ್ಷನ್ ಎ 5,000 ಅಂತಕ್ಕಂಥದ್ದು ಇದಕ್ಕೆ ಸರಿ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 43. ಪ್ರಶ್ನೆ ಸಂಖ್ಯೆ 43ರಲ್ಲಿ ನೋಡಿ ವಿದ್ಯಾರ್ಥಿಗಳೇ, 20 ಗಂಟೆ 25 ನಿಮಿಷ, 20 ಗಂಟೆ 25 ನಿಮಿಷ. ಇದನ್ನ ಏನು ಮಾಡ್ಬೇಕಂದ್ರೆ ನಾವು 12 ಗಂಟೆಗೆ ಸರಿ ಹೊಂದತಕ್ಕಂಥ ವೇಳೆ ಯಾವುದು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತು ಒಂದು ಗಡಿಯಾರದಲ್ಲಿ 12 ಗಂಟೆಗಳು ಮಾತ್ರ ಇರ್ತವೆ. ಆದರೆ ರೈಲ್ವೆ ಸ್ಟೇಷನ್ನಲ್ಲಿ ಅಥವಾ ಬಸ್ ನಿಲ್ದಾಣಗಳಲ್ಲಿ ನೀವು ಹೋದಾಗ ನಿಮ್ಗೆ ಈ ರೀತಿಯಾಗಿರ್ತಕ್ಕಂಥ ಸಮಯ ಕಾಣುತ್ತೆ. 18 ಗಂಟೆ, 13 ಗಂಟೆ, 15 ಗಂಟೆ, 17 ಗಂಟೆ ಅಂತೇಳಿ. ಹಾಗಾಗಿ ಇಲ್ಲಿ 20 ಗಂಟೆ 25 ನಿಮಿಷ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ 12 ಗಂಟೆಗೆ ಸರಿ ಹೊಂದತಕ್ಕಂಥ ವೇಳೆ ಅಂತ ಹೇಳಿದ್ರೆ ನೀವು ಎಲ್ಲಿ ಕೊಟ್ಟಿರ್ತಾರೆ ಆ ಒಂದು ಸಮಯವನ್ನು 12ರಿಂದ ಕಳಿಬೇಕಾಗುತ್ತೆ. 12ರಿಂದ ಕಳೆದಾಗ ಏನಾಗುತ್ತೆ ಅಂತಂದರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿಗುತ್ತೆ ವಿದ್ಯಾರ್ಥಿಗಳೇ. 20 ಗಂಟೆ 25 ನಿಮಿಷದಲ್ಲಿ ನಾವು 12 ಗಂಟೆಯನ್ನು ಕಳಿಬೇಕು. ಅವಾಗ ಏನಾಗುತ್ತೆ ಅಂತಂದರೆ 12 ಗಂಟೆ ಕಳೆದಾಗ 8 ಗಂಟೆ 25 ನಿಮಿಷ ಸಿಗುತ್ತೆ ವಿದ್ಯಾರ್ಥಿಗಳು. ಎಷ್ಟು ಸಿಗುತ್ತೆ ಅಂದರೆ 8 ಗಂಟೆ 25 ನಿಮಿಷ. ಹಾಗಾದರೆ 8 ಗಂಟೆ 25 ನಿಮಿಷ ಅಂತಕ್ಕಂಥದ್ದು ಎಲ್ಲಿದೆ? ಆಪ್ಷನ್ ಬಿ ನಲ್ಲಿದೆ. 8 ಗಂಟೆ 25 ನಿಮಿಷ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 44.
ಪ್ರಶ್ನೆ ಸಂಖ್ಯೆ 44ರಲ್ಲಿ 35,476ರಲ್ಲಿ 5 ಮತ್ತು 4ರ ಸ್ಥಾನ ಬೆಲೆಗಳ ವ್ಯತ್ಯಾಸ ಅಂತ ಕೇಳಿದ್ದಾರೆ. 5 ಮತ್ತು 4ರ ಸ್ಥಾನ ಬೆಲೆಗಳ ವ್ಯತ್ಯಾಸ. 5 ಅಂದರೆ ಬಿಡಿ 10 100 1000, 1000 ಇದೆ ಅಂತಂದರೆ ಅದರ ಸ್ಥಾನ ಬೆಲೆ 5000. ಹಾಗೂ 4ರ ಸ್ಥಾನ ಬೆಲೆ ಅಂತಂದರೆ ಬಿಡಿ 10 100 ಇದೆ ಅಂದರೆ 400 ಇದೆ. ಇದರ ವ್ಯತ್ಯಾಸ ಅಂತ ಕೇಳಿದಾಗ ನಾವು ಮೈನಸ್ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು. ವ್ಯತ್ಯಾಸ ಕಳೆಯಿರಿ ಅಂತಂದಾಗ ನಾವೇನು ಮಾಡ್ಬೇಕಂತಂದರೆ ಕಳಿಬೇಕಾಗುತ್ತೆ. ಇಲ್ಲಿ ಈ 0 0 ಬರಿತಾ ಇದ್ದೀನಿ, ಈ 0 0 ಬರಿತಾ ಇದ್ದೀನಿ. 10ರಲ್ಲಿ 4 ಹೋದರೆ 6, ದಶಕ 1 ಹಾಕ್ತಾ ಇದ್ದೀನಿ. ಅವಾಗ 5ರಲ್ಲಿ 1 ಹೋದರೆ 4. ಎಷ್ಟು ಬಂತು ವಿದ್ಯಾರ್ಥಿಗಳೇ? ಎಷ್ಟಾಯಿತು? 4600 ಆಯಿತು. ಹಾಗಾದರೆ ಇದರಲ್ಲಿ 4600 ಎಲ್ಲಿದೆ ನೋಡಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ನಲ್ಲಿದೆ, 4600 ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 45. ಇವುಗಳಲ್ಲಿ 4ರ ಅಪವರ್ತನಗಳ ಸರಿಯಾದ ಗುಂಪು ಅಂತ ಹೇಳಿದ್ದಾರೆ. 4ರ ಅಪವರ್ತನಗಳಂದ್ರೆ 4ರಿಂದ ಸಂಪೂರ್ಣವಾಗಿ ಭಾಗ ಹೋಗಬೇಕು ಅಂತ ಸಂಖ್ಯೆಗಳ ಒಂದು ಗುಂಪು ಇದೆ ಇಲ್ಲಿ. ಹಾಗಾದ್ರೆ ಅದು ಯಾವುದು ಅಂತ ಕೇಳಿದರೆ 4 ಹೋಗುತ್ತೆ, 8 ಹೋಗುತ್ತೆ, ಆದರೆ 10 ಹೋಗೋದಿಲ್ಲ. ಹಾಗಾಗಿ ಎ ಆಪ್ಷನ್ ಹೋಗೋದಿಲ್ಲ. ನೆಕ್ಸ್ಟು 2 ಹೋಗೋದಿಲ್ಲ, 4 ಹೋಗುತ್ತೆ, 8 ಹೋಗುತ್ತೆ, 2 4ರಿಂದ ಭಾಗ ಹೋಗೋದಿಲ್ಲ, ಹಾಗಾಗಿ ಅದು ಕೂಡ ಅಲ್ಲ. 4 ಹೋಗೋದಿಲ್ಲ, 4 ಹೋಗುತ್ತೆ, 6 ಹೋಗೋದಿಲ್ಲ, 8 ಕೂಡ 4ರಿಂದ ಹೋಗುತ್ತೆ, 4 ಕೂಡ 4ರಿಂದ ಹೋಗುತ್ತೆ, ಆದರೆ 6 ಹೋಗೋದಿಲ್ಲ. ಹಾಗಾದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ 4 1 4, 4 7 8, 4 3 12. ಹಾಗಾದರೆ ಸರಿ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಹಾಗಾದರೆ ಸಂಖ್ಯೆ ಏನು ನೋಡಿ ವಿದ್ಯಾರ್ಥಿಗಳಲ್ಲಿ, ಆಪ್ಷನ್ ಬಿ ನಲ್ಲಿರ್ತಕ್ಕಂಥ ಸಂಖ್ಯೆ ಏನಂತಂದರೆ 4, 8, 12 ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 46. ಪ್ರಶ್ನೆ ಸಂಖ್ಯೆ 46 ಗಮನಿಸಿ. ಸಮಯ ಕೊಟ್ಟಿದ್ದಾರೆ. ಸಮಯ 2 ಗಂಟೆ ಆದಾಗ ಉಂಟಾದ ಕೋನ ಅಂತ ಕೇಳಿದ್ದಾರೆ. ಹಾಗಾದ್ರೆ ಯಾವ ಕೋನ ಉಂಟಾಗಿದೆ? ಲಘು ಕೋನ ಉಂಟಾಗಿದೆ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ. ಹಾಗಾದ್ರೆ ಅದಕ್ಕೆ ನಾವು ಸಮಯ ಅಂತಂದಾಗ 2 ಗಂಟೆ ಗಡಿಯಾರ ಹಾಕೊಂಡ್ಬಿಡೋಣ. 2 ಗಂಟೆ ಅಂದಾಗ ಇದು 12, 1, 2, ಇಲ್ಲಿ 3 ಬರುತ್ತೆ. ನಾನು 3ಕ್ಕೆ ಹೋಗೋದಿಲ್ಲ, ಅವ್ರು ಕೇಳ್ತಕ್ಕಂಥದ್ದು ಕೇವಲ 2 ಗಂಟೆ ಕೇಳಿದ್ದಾರೆ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ 2 ಗಂಟೆಗೆ ಬಂದಾಗ ನೋಡ್ರಿ ವಿದ್ಯಾರ್ಥಿಗಳೇ, 12, 1, 2, ಇಲ್ಲಿಂದ ಇಷ್ಟಿದೆ ಸಮಯ. ಇಲ್ಲಿದ್ರೆ ಲಂಬ ಕೋನ ಆಗುತ್ತೆ, ಇದು 3 ಗಂಟೆ, ಇದು ಲಂಬ ಕೋನ. ಇದು ಯಾವ ಕೋನ ಅಂತಂದರೆ ಲಘು ಕೋನ ಆಗಿರುತ್ತೆ ವಿದ್ಯಾರ್ಥಿಗಳು. ಯಾಕಂದರೆ 90 ಡಿಗ್ರಿ ಕಡಿಮೆ ಇದೆ. ಇಲ್ಲಿಂದ ಇಲ್ಲಿ 30, ಇಲ್ಲಿ 30, 60 ಡಿಗ್ರಿ. 60 ಡಿಗ್ರಿ ಅಂತಂದರೆ ಯಾವ ಕೋನ ಅಂತಂದರೆ ಅದು ಲಘು ಕೋನ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 47 ಗಮನಿಸಿ. ಪ್ರಶ್ನೆ ಸಂಖ್ಯೆ 47ರಲ್ಲಿ ವೃತ್ತದ ತ್ರಿಜ್ಯದ ಸಂಕೇತ ಅಂತ ಕೇಳಿದ್ದಾರೆ. ಒಂದು ವೃತ್ತದಲ್ಲಿ ತ್ರಿಜ್ಯ ಇರುತ್ತೆ, ವೃತ್ತ ಕೇಂದ್ರ ಇರುತ್ತೆ ಮತ್ತು ವ್ಯಾಸ ಇರುತ್ತೆ ಮತ್ತು ಜಾಲಗಳು ಇರ್ತವೆ. ಹಲವಾರು ಭಾಗಗಳನ್ನು ನಾವು ವೃತ್ತದಲ್ಲಿ ನೋಡ್ಬೋದು. ಅವರು ಅದಕ್ಕೆ ಸಂಕೇತ ಏನು ಅಂತ ಕೇಳಿದ್ದಾರೆ. ಯಾವುದಕ್ಕೆ ಅಂತಂದರೆ ವೃತ್ತದಲ್ಲಿರ್ತಕ್ಕಂಥ ತ್ರಿಜ್ಯಕ್ಕೆ ಇರ್ತಕ್ಕಂಥ ಸಂಕೇತ ಏನು? ನೀವು ಕಾಮನ್ ಆಗಿ ಏನು ಬರಿತೀವಿ? ವೃತ್ತ ಕೇಂದ್ರಕ್ಕೆ ಓ ಅಂತ ಬರಿತೀವಿ, ಸೆಂಟರ್ ಪಾಯಿಂಟಿಗೆ ನಾವು ಓ ಅಂತ ಬರಿತೀವಿ. ಇದಕ್ಕೆ ನಾವಂತ ಕರಿತೀವಿ? ತ್ರಿಜ್ಯ ಅಂತ ಕರಿತೀವಿ. ಕನ್ನಡದಲ್ಲಿ ಅಂತ ಕರಿತೀವಿ? ತ್ರಿಜ್ಯ ಅಂತ ಕರಿತೀವಿ. ಹಾಗಾದ್ರೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಗುರುತಿಸ್ತಕ್ಕಂಥದ್ದು ಏನು ಅಂತಂದರೆ ನಾವು ರೇಡಿಯಸ್ ಅಂದರೆ ಆರ್ ಅಂತಕ್ಕಂಥ ಸಂಖ್ಯೆಯನ್ನು ಗುರುತಿಸ್ತೀವಿ.
ಸಂಕೇತದಿಂದ ಗುರುತಿಸ್ತೀವಿ. ಹಾಗಾದ್ರೆ ಆಪ್ಷನ್ ಯಾವುದು ಅಂತಂದ್ರೆ ಆಪ್ಷನ್ ಬಿ 6 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 48ರಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 48ರಲ್ಲಿ ನೀವು ಗಮನಿಸಿದಾಗ ನಿಮಗೆ ಗೊತ್ತಾಗ್ತಕ್ಕಂಥದ್ದು ಏನು? 800 ಸೆಂಟಿಮೀಟರನ್ನು ಮೀಟರ್ಗಳಲ್ಲಿ ಬರೀಬೇಕು. ಏನು ಬರೀಬೇಕಂತಂದ್ರೆ 800 ಸೆಂಟಿಮೀಟರ್ ಇದೆ, ಅದನ್ನು ಮೀಟರ್ ಬರೀಬೇಕು. ಒಂದು ಮೀಟ್ರಿಗೆ ಎಷ್ಟು ಸೆಂಟಿಮೀಟ್ರು ಅನ್ನೋದು ನೀವು ತರಗತಿಯಲ್ಲಿ ಕಲ್ತಿರ್ತೀರಾ. 1 ಮೀಟ್ರಿಗೆ 100 ಸೆಂಟಿಮೀಟರ್. ಹಾಗಾದ್ರೆ ಇಲ್ಲಿ ಎಷ್ಟಿದಾವೆ? 800 ಸೆಂಟಿಮೀಟರ್ ಇದೆ. 800 ಸೆಂಟಿಮೀಟರ್ ಇದೆ. ಹಾಗಾದ್ರೆ ಉತ್ತರ ಎಷ್ಟು ಬರುತ್ತೆ ವಿದ್ಯಾರ್ಥಿಗಳೇ? ಇಲ್ಲಿ 8 ಮೀಟರ್ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಕ್ಕಂಥದ್ದು. ಏನಂತಂದ್ರೆ 8 ಮೀಟರ್ ಇಲ್ಲಿ ನೋಡಿ, ಇಲ್ಲಿ 80 ಇದೆ, ಇಲ್ಲಿ 8000 ಇದೆ, ಇಲ್ಲಿ 800 ಇದೆ. ಹಾಗಾದ್ರೆ ಆಪ್ಷನ್ ಡಿ ಅಂತಕ್ಕಂಥದ್ದು, ಡಿ 8 ಮೀಟರ್ ಅಂತಕ್ಕಂಥದ್ದು ಸರಿ ಉತ್ತರ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 49 ನೋಡಿ. ಉದ್ದವನ್ನು ಅಳೆಯಲು ಇರುವ ಆದರ್ಶ ಮಾನ. ಉದ್ದವನ್ನು ನಾವು ಯಾವುದರಿಂದ ಅಳಿತೀವಿ? ತುಂಬಾ ದೂರ ಇದ್ರೆ ಕಿಲೋಮೀಟರ್ಗಳಲ್ಲಿ ಅಳಿತೀವಿ. ಗ್ರಾಮ್ ಅಂದ್ರೆ ತೂಕವನ್ನು ಗ್ರಾಮ್ಗಳಲ್ಲಿ ಅಳಿತೀವಿ. ಲೀಟರ್ ಅಂದ್ರೆ ದ್ರವ ರೂಪದ ಯಾವುದೇ ಒಂದು ದ್ರವವನ್ನು ನಾವು ಲೀಟರ್ಗಳಲ್ಲಿ ಅಳಿತೀವಿ. ಹಾಗಾದ್ರೆ ಮೀಟರ್ ಅಂತಕ್ಕಂಥದ್ದು ಇದಕ್ಕೆ ಸರಿ ಉತ್ತರ ಆಪ್ಷನ್ ಎ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 50. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 50. ಪ್ರಶ್ನೆ ಸಂಖ್ಯೆ 50ರಲ್ಲಿ ಚೌಕದ ವಿಸ್ತೀರ್ಣ ಕೊಟ್ಟಿದ್ದಾರೆ 144 ಚದುರ ಮೀಟರ್. ಆದರೆ ಬಾಹುವಿನ ಉದ್ದ ಎಷ್ಟು? ಹಾಗಾದ್ರೆ ಅದರ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ರೆ ನೋಡಿ ವಿದ್ಯಾರ್ಥಿಗಳೇ, ಒಂದು ಚೌಕ ಇದೆ. ಈ ಚೌಕದ ವಿಸ್ತೀರ್ಣ ಕೊಟ್ಬಿಟ್ಟಿದ್ದಾರೆ. ವಿಸ್ತೀರ್ಣ ಎಷ್ಟಿದೆ? 144 ಇದೆ. ಹಾಗಾದ್ರೆ ಇದ್ರ ಸೂತ್ರ ಏನು? ಚೌಕದ ವಿಸ್ತೀರ್ಣ ಸೂತ್ರ ಏನು? ಬಾಹು ಇಂಟು ಬಾಹು ಅಂತಂದ್ರೆ ಎ ಸ್ಕ್ವೇರ್ ಅಂತ ಕರಿತೀವಿ ನಾವು. Angle into angle, A into A ಅಂತ ಕರಿತೀವಿ. ಎ ಇಂಟು ಎ ಅಂತಂದಾಗ ನಮಗೆ ಒಂದು ಬಾಹು ಸಿಗುತ್ತೆ. 144 ಇಲ್ಲೇ ಬರೀತಾ ಇದ್ದೀನಿ. ನನಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಎ, ಹಾಗಾಗಿ ನಾನು ಇದಕ್ಕೆ ಸ್ಕ್ವೇರ್ ರೂಟ್ ಹಾಕ್ತಾ ಇದ್ದೀನಿ. A is equal to square root 144 ಅಂತಂದರೆ ನಮಗೆ ಎ ಬೇಕು ಅಂತಂದರೆ 12 ಸಿಗುತ್ತೆ ವಿದ್ಯಾರ್ಥಿ. ಯಾಕಂದರೆ 12ರ ವರ್ಗ 144. ಹಾಗಾಗಿ 12 ಮೀಟರ್ ಅಂತಕ್ಕಂಥದ್ದು ಸರಿ ಉತ್ತರ. ಒಂದು ಬಾವಿನ ಉದ್ದ ಎಷ್ಟೈತ್ರಿ ಹಾಗಾದ್ರೆ ಅದರಲ್ಲಿ 12 ಮೀಟರ್ ಇರುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 51. ಪ್ರಶ್ನೆ ಸಂಖ್ಯೆ 51ನ್ನು ಗಮನಿಸಿ. ಪ್ರಶ್ನೆ ಸಂಖ್ಯೆ 51ರಲ್ಲಿ 25,536ರನ್ನ ಸಾವಿರದ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ, 25,536ರನ್ನ ಸಾವಿರ ಸ್ಥಾನಕ್ಕೆ ಅಂದಾಜಿಸಬೇಕಂತ ಹೇಳಿದ್ರೆ ನಾನು ಬರ್ಕೊಳ್ತಾ ಇದ್ದೀನಿ 25,536. ಇದರಲ್ಲಿ ಸಾವಿರ ಸ್ಥಾನ ಅಂತಂದ್ರೆ ಯಾವುದೇ? ಬಿಡಿ 10, 100, 1000. ಇದನ್ನ ಅಂದಾಜಿಸಬೇಕು. ಹಾಗಾಗಿ ನಾನು ಈ ಸಂಖ್ಯೆಯನ್ನು ನೋಡ್ಕೊಳ್ಬೇಕು. ಈ ಸಂಖ್ಯೆ ನೋಡ್ಕೊಳ್ಬೇಕಂತಂದ್ರೆ ಇದು 0ರಿಂದ 4 ಒಳಗಡೆ ಇದ್ರೆ ಇದೇ ಏನಿರುತ್ತೆ, ಇದೇ ಸಂಖ್ಯೆ ಇರುತ್ತೆ ಅಂತ ಹೇಳಿದೆ ನಾನು. ಸಾವಿರ ಸ್ಥಾನ ಏನಿರುತ್ತೆ ಅದೇ ಇರುತ್ತೆ. ಒಂದ್ ವೇಳೆ 5 5ಕ್ಕಿಂತ ಮೇಲ್ಪಟ್ಟಿದ್ರೆ ಅದನ್ನ ನಾವು ಇಲ್ಲೆಲ್ಲ ಸೊನ್ನೆ ಬರ್ಕೊಂಡು ಇದಕ್ಕೆ ಒಂದು ಕೂಡಿಸ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ 5 ಇದೆ, 5 ಇದೆ ಅಂತಂದ್ರೆ ನಾವು ಇದಕ್ಕೆ ಒಂದು ಕೂಡಿಸ್ಬೇಕು, ಇವೆಲ್ಲ ಸೊನ್ನೆ ಆಗ್ತವೆ. ಎರಡು ಹಂಗೆ ಬರಿತಾ ಇದ್ದೀನಿ, 5ಕ್ಕೆ ಒಂದು ಕೂಡಿಸಿದ್ರೆ 6 ಆಯಿತು, ಇವು 3 ಸೊನ್ನೆಗಳಾಗ್ತವೆ. ಹಾಗಾದ್ರೆ ಇವು 3 ಸೊನ್ನೆಗಳಾದಾಗ ಎಷ್ಟಾಯ್ತು? 26,000 ಆಯ್ತು, ಹೌದಲ್ವ? ಹಾಗಾದ್ರೆ 26,000 ಎಲ್ಲಿದೆ ವಿದ್ಯಾರ್ಥಿಗಳೇ? ಆಪ್ಷನ್ ಸಿ ನಲ್ಲಿದೆ. ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಇದಕ್ಕೆ ಸರಿ ಉತ್ತರ 26,000 ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ. ಮುಂದಿನ ಪ್ರಶ್ನೆ ಏನಿದೆ?
ಪ್ರಶ್ನೆ ಸಂಖ್ಯೆ 52, 15, 14, 12, 3, 9 ಡ್ಯಾಶ್ ಡ್ಯಾಶ್ ಅಂದರೆ ಇಲ್ಲಿ ಬರ್ತಕ್ಕಂಥ ಸಂಖ್ಯೆಗಳೇನು ಅಂತ ಕೇಳಿದರೆ ನೋಡಿ, ಇಲ್ಲಿ 15 ಇದೆ, 14 ಇದೆ, 12 ಇದೆ, 9 ಇದೆ. ಇಲ್ಲಿಂದ ಇಲ್ಲಿ ಗಮನಿಸಿ, ಇಲ್ಲಿಂದ ಇಲ್ಲಿಗೆ ಒಂದು ಡಿಫ್ರೆನ್ಸ್ ಇದೆ, ಇಲ್ಲಿಂದ ಇಲ್ಲಿಗೆ ಎರಡು ಡಿಫ್ರೆನ್ಸ್ ಇದೆ, ಇಲ್ಲಿಂದ ಇಲ್ಲಿಗೆ ಮೂರು ಡಿಫ್ರೆನ್ಸ್ ಇದೆ. ಹಾಗಾದ್ರೆ ಮುಂದಿನ ಡಿಫ್ರೆನ್ಸ್ ಎಷ್ಟು ಇರ್ಬೇಕಂತಂದ್ರೆ 4 ವ್ಯತ್ಯಾಸ ಇರಬೇಕು. 4 ಇರ್ಬೇಕಂತಂದ್ರೆ 9ರಲ್ಲಿ 4 ಅಂದ್ರೆ ಏನು ಬರುತ್ತೆ? 5 ಬರುತ್ತೆ. ನೆಕ್ಸ್ಟ್ ಇಲ್ಲಿ 4 ಇದೆ ವ್ಯತ್ಯಾಸ ಅಂದ್ರೆ ಇಲ್ಲಿ 5 ವ್ಯತ್ಯಾಸ ಇರಬೇಕು. 5ರಾಗ 5 ಅಂದ್ರೆ ಎಷ್ಟಾಗುತ್ತೆ? 0 ಬರುತ್ತೆ. ಹಾಗಾದ್ರೆ ಇದರಲ್ಲಿ 5 ಮತ್ತು 0 ಅಂತಕ್ಕಂಥ ಆಪ್ಷನ್ ಎಲ್ಲಿದೆ ನೋಡಿ, ಅದು ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಡಿ ಅಂತಕ್ಕಂಥದ್ದು 5, 0 ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 53, ಶಂಕುವಿನಲ್ಲಿರುವ ಶೃಂಗಗಳ ಸಂಖ್ಯೆ. ಶಂಕುವಿನಲ್ಲಿರ್ತಕ್ಕಂಥ ಶೃಂಗಗಳ ಸಂಖ್ಯೆ ಅಂತಂದಾಗ ಶಂಕುಗಳಲ್ಲಿ ಯಾವಾಗಲೂ ನೀವು ನೋಡಿ, ಶಂಕು ಅಂದಾಗ ನಮ್ಗೆ ಈ ರೀತಿ ಇರುತ್ತೆ. ಇಲ್ಲಿ ಶೃಂಗಗಳ ಸಂಖ್ಯೆ ಅಂದಾಗ ಕೇವಲ ಒಂದು ಶೃಂಗ ಮಾತ್ರ ಇರುತ್ತೆ. ಕೇವಲ ಎಷ್ಟು ಶೃಂಗ ಇರ್ತದೆ? ಒಂದು ಶೃಂಗ, ಒಂದು ಮುಖ ಇರ್ತದೆ. ಹಾಗಾಗಿ ಶೃಂಗ ಅಂದ್ರೆ ಒಂದೇ, ಬಿಂದು ಅಂದ್ರೆ ಒಂದೇ. ಹಾಗಾಗಿ ಶಂಕುನಲ್ಲಿರ್ತಕ್ಕಂಥ ಶೃಂಗಗಳ ಸಂಖ್ಯೆ 1, ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 54 ಗಮನಿಸಿ. ಪ್ರಶ್ನೆ ಸಂಖ್ಯೆ 54 ಗಮನಿಸಿ. ಎರಡು ಆಯಾಮದ ಆಕೃತಿಗೆ ಡ್ಯಾಶ್ ಇದು ಉದಾಹರಣೆ ಅಲ್ಲ, ಡ್ಯಾಶ್ ಇದು ಉದಾಹರಣೆ ಅಲ್ಲ. ಎರಡು ಆಯಾಮದ ಆಕೃತಿಗಳಂದ್ರೆ ಉದ್ದ ಇರುತ್ತೆ, ಅಗಲ ಇರುತ್ತೆ. ಅಲ್ಲೇ ಇರುತ್ತೆ, ಉದ್ದ ಇರುತ್ತೆ, ಅಗಲ ಇರುತ್ತೆ. ಅಂತ ಆಕೃತಿಗಳನ್ನ ನಾವು ಎರಡು ಆಯಾಮದ ಆಕೃತಿಗಳು ಅಂತ ಕರಿತೀವಿ. ಅಂತ ಆಕೃತಿಗೆ ಯಾವುದು ಉದಾಹರಣೆ ಅಲ್ಲ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ರೆ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ತ್ರಿಭುಜ ಅಂತಕ್ಕಂಥದ್ದು ಕೂಡ ಎರಡು ಆಯಾಮದ ಆಕೃತಿಗೆ ಉದಾಹರಣೆ, ಆಯತ ಕೂಡ ಎರಡು ಆಯಾಮದ ಆಕೃತಿಗೆ ಉದಾಹರಣೆ, ಚೌಕ ಕೂಡ ಎರಡು ಆಯಾಮದ ಆಕೃತಿಗೆ ಉದಾಹರಣೆ. ಹಾಗಾದ್ರೆ ಉತ್ತರ ಯಾವುದು ಇದಕ್ಕೆ ಅನ್ನೋದಾದ್ರೆ ನೋಡಿ ವಿದ್ಯಾರ್ಥಿಗಳೇ, ಉತ್ತರ ಯಾವುದು ಇದಕ್ಕೆ ಅಂತಂದ್ರೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ ಉತ್ತರ, ಶಂಕು. ಯಾಕಂದ್ರೆ ಶಂಕು ನಾವೇಂತ ಕರಿತೀವಿ? ಮೂರು ಆಯಾಮದ ಆಕೃತಿ ಅಂತ ಕರಿತೀವಿ. ಯಾಕಂದ್ರೆ ಅದಕ್ಕೆ ಉದ್ದ, ಅಗಲ ಮತ್ತು ಎತ್ತರ ಇರುತ್ತೆ. ಹಾಗಾಗಿ ಶಂಕುವನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಮೂರು ಆಯಾಮದ ಆಕೃತಿ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. 55ನೇ ಪ್ರಶ್ನೆ, 7854, 7854 ಗುಣಾಕಾರ 1. ಯಾವುದೇ ಒಂದು ಸಂಖ್ಯೆಗೆ ನೀವು ಒಂದನ್ನು ಗುಣಿಸಿದಾಗ ನಮ್ಗೆ ಯಾವಾಗಲೂ ಮೊತ್ತ ಏನಾಗಿರುತ್ತೆ ಅಂತಂದ್ರೆ ಅದೇ ಸಂಖ್ಯೆ ಬರುತ್ತೆ. ಆ ಸಂಖ್ಯೆ ಯಾವುದು ಅಂತಂದ್ರೆ 7854 ಅಂತಕ್ಕಂಥದ್ದು ಸರಿ ಉತ್ತರ ಆಪ್ಷನ್ ಎ ಆಗಿರುತ್ತೆ ವಿದ್ಯಾರ್ಥಿಗಳೇ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ.